ಎಲ್ರಿಗೂ ನಮಸ್ಕಾರ. ಮಕ್ಕಳಿಗೆ ವೇಟ್ ಗೇನ್ ಆಗ್ತಾ ಇಲ್ಲ, ಮಕ್ಕಳು ಸರಿಯಾಗಿ ಊಟ ಮಾಡ್ತಾ ಇಲ್ಲ ಅಂತಂದಾಗ ಅಂಥ ಸಂದರ್ಭದಲ್ಲಿ ನಾನು ರೆಕಮೆಂಡ್ ಮಾಡೋದು zicovit syrup C L. Zincovit C L ಇದರಲ್ಲಿ ಮಲ್ಟಿವಿಟಮಿನ್ ಹಾಗೂ ಮಲ್ಟಿ ಮಿನರಲ್ಸ್ ಹಾಗೂ ಲೈಸೆನ್ಸ್ ಕಂಟೆಂಟ್ ಇರುವುದರಿಂದ ಮಕ್ಕಳಿಗೆ ವೇಟ್ ಗೇನ್ ಆಗುತ್ತೆ ಹಾಗೂ ಮಕ್ಕಳು ಹೆಲ್ದಿಯಾಗಿರ್ತಾರೆ, ಮಕ್ಕಳು ಸರಿಯಾಗಿ ಊಟ ಮಾಡ್ತಾರೆ ಮತ್ತು ಮಕ್ಕಳಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಆರು ತಿಂಗಳ ಮಕ್ಕಳಿಂದ ಹಿಡ್ಕೊಂಡು ಎಂಟು ವರ್ಷದ ಮಕ್ಕಳಿಗಾಗಿ ಮುಂಜಾನೆ ಫೈವ್ ಎಮ್ ಎಲ್ ಹಾಗೂ ಸಾಯಂಕಾಲ ಫೈವ್ ಎಮ್ ಎಲ್ ಊಟದ ನಂತರ ಕೊಡುವುದರಿಂದ ಮಕ್ಕಳಿಗೆ ಮಲ್ಟಿವಿಟಮಿನ್ ಸಿಗುತ್ತೆ ಹಾಗೂ ಮಲ್ಟಿ ಮಿನರಲ್ ಸಿಗುತ್ತೆ ಹಾಗೂ ಲೈಸೆನ್ಸ್ ಸಿಗುತ್ತೆ. ಮಕ್ಕಳು ಹೆಲ್ದಿಯಾಗಿರ್ತಾರೆ. ಮಕ್ಕಳಿಗೆ ಊಟ ಸರಿಯಾಗಿ ಮಾಡದಿದ್ದೆ ಅಂದರೂ ಕೂಡ ಮಕ್ಕಳಿಗೆ ಬೇಕಾಗಿರುವಂಥ ಮಲ್ಟಿವಿಟಮಿನ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿಯಂಥ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಗಾಗಿ ಸಿರಪ್ zicovit cl ಬಳಸೋದ್ರಿಂದ ಮಕ್ಕಳು ಹೆಲ್ದಿಯಾಗಿರ್ತಾರೆ. ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.